ಹಲೋ, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದ ಫೈನಲಿ ಇಲ್ಲಿ? ಖಂಡಿತವಾಗ್ಲೂ ಭಾಗ್ಯ ಹೊಸ ನಿರ್ಧಾರವನ್ನು ತಗೋತಿದ್ದಾರೆ. ಭಾಗ್ಯ ತಗೋತಿರುವ ಆ ಒಂದು ಮಹಾ ನಿರ್ಧಾರ ಇಲ್ಲಿ ಭಾಗ್ಯ ಬದುಕಿನ ದಾರಿಯನ್ನೇ ಬದಲಾಯಿಸ್ತಿದ್ಯಾ? ಜೊತೆಗೆ ಭಾಗ್ಯ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗ್ತಿದ್ಯಾ? ಕತೆ ಬೇರೆ ಕತೆಯತ್ತ ಸಾಗ್ತಾ ಇದೆಯಾ? ಏನಾಗ್ತದೆ? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕೆಲಸದಲ್ಲಿದ್ದಾರೆ. ಆದರೆ ಭಾಗ್ಯ ಗಂಡ ತಾಂಡವ್ ಶ್ರೇಷ್ಠನ ಮದುವೆ ಆಗ್ತಿದ್ದಾರೆ. ಶ್ರೇಷ್ಠ ಕೈ ಹಿಡಿದೋ ಕಾಲು ಹಿಡಿದೋ ತಾಂಡವನ ಮದುವೆಗೆ ಒಪ್ಸಿದ್ವು ಆಯಿತು. ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಮದುವೆಯ ಒಂದು ಅವತಾರದಲ್ಲಿ ನೋಡಿದ್ದೆ ಅದೇ ದೇವಸ್ಥಾನದಲ್ಲಿ ಇದ್ದಂತಹ ಸುಂದರಿ ಬೆಚ್ಚು ಬೀಳ್ತಾರೆ. ಆ ಒಂದು ವಿಷಯವನ್ನು ಕುಸುಮ ಅವ್ರಿಗೆ ತಿಳಿಸ್ತಾರೆ. ಕುಸುಮ ಅವರಂತೂ ಆತಂಕಗೊಂಡ್ಬಿಡ್ತಾರೆ. ಈ ಒಂದು ವಿಷಯನ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಹೇಳಬೇಡ ಅಂತಾರೆ. ಹೇಳೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ಎರಡು ರೀತಿಲಿ ಯೋಚನೆ ಮಾಡಿದೆ, ಇಲ್ಲ ತಿಳಿಸೇ ಬಿಡೋಣ ಭಾಗ್ಯಗೆ ಅಂತ ಧೈರ್ಯ ಮಾಡಿ ಭಾಗ್ಯಗೆ ಕಾಲ್ ಮಾಡ್ತಿದ್ದಾರೆ. ಭಾಗ್ಯ ಅಲ್ಲಿ ಜೋಕರ್ ವೇಷ ಹಾಕೊಂಡಿದ್ದೆ, ಮಕ್ಕಳನ್ನ ನಗಸ್ತಾ ಆಡಿಸ್ತಾ ಮಕ್ಳಿಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ. ನಂತರ ಈ ಕಡೆ ಭಾಗ್ಯ ಕೊಲಿಗೆ ಬಂದು, ನಿಮ್ಮ ಫೋನ್ ತುಂಬಾ ರಿಂಗ್ ಆಗ್ತದೆ, ನಿಮ್ಮ ಮತ್ತೆ ಏನೋ ಕಾಲ್ ಮಾಡ್ತಿದ್ದಾರೆ, ಬಟ್ ನೀವು ಕಾಲ್ ಪಿಕ್ ಮಾಡ್ತಿಲ್ಲ, ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಈ ಕಡೆ ಅತ್ತೆ ಆ ಕಾಲ್ ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಕೂಡ ಕಾಲ್ ಬ್ಯಾಕ್ ಮಾಡ್ತಾರೆ. ಕಾಲ್ ಬ್ಯಾಕ್ ಮಾಡ್ತಿದ್ದಾಗೆ ಆ ಕಡೆಯಿಂದ ಕುಸುಮ ಅವರು ತುಂಬ ತುಂಬ ಆತಂಕ ಮಾಡ್ಕೊಂಡಿರ್ತಾರೆ. ಏನಿದು ಭಾಗ್ಯ, ಇಷ್ಟೊತ್ತು ಬೇಕಾ ಕಾಲ್ ರಿಸೀವ್ ಮಾಡೋದಕ್ಕೆ? ಇಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೀನಿ, ಮೊದಲು ನೀನು ಈಗಲೇ ಹೊರಟು ಬಾ ಅಂತಿದ್ದಾರೆ. ಏನಾಯಿತು ಅತ್ತೆ, ಎಲ್ಲ ಕೂಡ ಆರಾಮಲ್ಲಿ ಗಿದ್ಯಾ, ಆರಾಮಿದಾರ ಅಂತ ಕೇಳಿದಾಗ, ಏನೂ ಸರಿ ಇಲ್ಲ ಮಗಳ, ಇದು ನಿನ್ನ ಜೀವನದ ಪ್ರಶ್ನೆ, ದಯವಿಟ್ಟು ನಿನ್ನ ಜೀವನ ಈಗ ನೀನು ಬರಲಿಲ್ಲ ಅಸಡ್ಡೆ ಮಾಡಿಬಿಟ್ರೆ ಖಂಡಿತ ಅದು ನಿಜವ ಹಾದಿ ತಪ್ಪೋಗ್ಬಿಡುತ್ತೆ ಮಗಳೇ, ದಯವಿಟ್ಟು ಬಂದ್ಬಿಡು, ಈ ಕಾರ್ನರ್ ಹತ್ರ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ಬಂದ್ಬಿಡು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಅತ್ತೆ ಹೇಳ್ತಾರೆ ಅಂದಮೇಲೆ ಹೋಗಲೇಬೇಕು ಅಂದ್ಕೊಂಡಿದ್ದೆ. ತಾನು ಸ್ಯಾರಿ ಉಟ್ಕೊಂಡು ಹೊರಡ್ತಾ ಇದ್ರೆ ಮ್ಯಾನೇಜರ್ ಬರ್ತಾರೆ. ಮ್ಯಾನೇಜರ್ ಬರ್ತಿದ್ದಾಗೆ, ಸರ್ ನನ್ನ ಮನೆಗೆ ಹೋಗಬೇಕು ಅಂದಾಗ, ಹೇಳ್ದೆ ಕೇಳದೆ ಹೋಗ್ತಿದ್ಯಾ, ಹೊರಡೋಗ್ಬಿಡೋಣ ಅಂತ ಅಂದ್ಕೊಂಡಿದ್ಯಾ ಅಂತಿದ್ರೆ, ಇಲ್ಲ ಸರ್ ಹೇಳೇ ಹೋಗೋಣ ಅಂದ್ಕೊಂಡಿದ್ದೆ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನೀನು ಎಲ್ಲೂ ಹೋಗ್ಕೂಡ್ದು, ನಿನ್ನ ನಾಟಕ ಎಲ್ಲ ನನಗೆ ಗೊತ್ತು ಅಂದಾಗ, ಇಲ್ಲ ಸರ್ ನಮ್ಮ ಮತ್ತೆ ಕಾಲ್ ಮಾಡಿದ್ದಾರೆ, ತುಂಬ ಸೀರಿಯಸ್ ವಿಷಯ ಇದೆ, ತುಂಬ ತೊಂದರೆ ಆಗಿಬಿಡುತ್ತೆ ಹೋಗಿಲ್ಲ ಅಂದರೆ ಅಂದಾಗ, ಈ ನಾಟಕ ಎಷ್ಟು ನೋಡಿಲ್ಲ, ಸುಮ್ಮನೆ ಹೋಗಿ ಕೆಲಸ ಮಾಡು ಅಂತ ಮ್ಯಾನೇಜರ್ ಹೇಳ್ತಾರೆ. ಇಲ್ಲ ಸರ್, ನನ್ನ ಅತ್ತೆ ಮಾತೆ ವೇದವಾಕ್ಯ, ಅವ್ರ ಮಾತನ್ನು ನಾನು ಯಾವತ್ತೂ ಮೀರಿಲ್ಲ, ಇವತ್ತು ಕೂಡ ಮೀರೋದಿಲ್ಲ, ನಾನು ಹೊರಡಲೇಬೇಕು ಅಂತ ಹೇಳಿ ಹೊರಡ್ತಿದ್ದಾಗ ಈ ಕಡೆ ಮ್ಯಾನೇಜರ್, ನನಗೆ ಇಷ್ಟೊಂದು ಸಿಕ್ಕಾಪಟ್ಟೆ ಅವಳಿ ಕೊಡ್ತೀಯ, ಏನೋ ಪಾಪ ಅಂತ ಅಡ್ವಾನ್ಸ್ ಕೊಟ್ಟರೆ ಇಷ್ಟೆಲ್ಲ ಆಡ್ತಿದ್ಯಾ, ನಾಳೆ ಬಂದೇ ಬರ್ತೀಯ, ನೋಡ್ತಾರೆ ನಿನಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ ಮ್ಯಾನೇಜರ್ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಏನಾಗಿರ್ಬೋದು ಅಂದ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಬರ್ತಿದ್ರೆ ಆ ಕಡೆ ಶ್ರೇಷ್ಠ ಮತ್ತು ಶೌರ್ಯ ಇರೋದನ್ನು ನೋಡಿ ತಾಂಡವ್ ಉರ್ಕೊಂಡ್ಬಿಡ್ತಾರೆ. ನಂತರ ಈ ಕಡೆ ಶೌರ್ಯ ತುಂಬ ಚೆನ್ನಾಗಿ ಮದುವೆ ಅರೇಂಜ್ಮೆಂಟ್ಸ್ನ ಮಾಡಿದ್ದೆ.
ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಆಕೆಗೆ ಲಿಲಿ ಫ್ಲವರ್ ಅಂದರೆ ಇಷ್ಟ ಅಂತ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಯಾರು ಇದನ್ನೆಲ್ಲ ಕೊಟ್ಟಿದ್ದು ಅಂತ ತಾಂಡವ್ ಗೊತ್ತಿದ್ರು ಕೇಳ್ತಿದ್ದಾರೆ. ಶೌರ್ಯ ಅಂತ ಹೇಳ್ತಾರೆ. ಇದನ್ನೆಲ್ಲ ಯಾರು ಅರೇಂಜ್ ಮಾಡಿದ್ದು ಅಂತ ಅನ್ಕೊಂಡಿದ್ದೆ ಆ ತಾಂಡವ್, ಇದನ್ನೆಲ್ಲ ಶೌರ್ಯರೇ ಅರೇಂಜ್ ಮಾಡಿದ್ದು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಉರ್ದೋಗ್ತಾ ಇರುತ್ತೆ. ಅಷ್ಟರಲ್ಲಿ ಯಾರು ವಧು ಮತ್ತು ವರ ಬನ್ನಿ ಅಂತದ್ದಾಗೆ ಈ ಕಡೆ ಶ್ರೇಷ್ಠ ಬಾ ತಾಂಡವ್ ಅಂತ ಹೇಳಿ ಹೋಗಿ ಅಲ್ಲೇ ಹೋಗೋ ಒಂದು ಬಿರುಸಿನಲ್ಲಿ ಢಮಾರ್ ಅಂತ ಹೇಳಿ ಸ್ಕಿಡ್ ಆಗಿದೆ, ಕೆಳಗೆ ಬಿದ್ದು ಬಿಡ್ತಾಳೆ. ಇದನ್ನಿಂದಾಗಿ ಏನದು ಅಂತ ಹೇಳಿ ಪುರೋಹಿತರು ಆತಂಕಗೊಳ್ತಿದ್ದಾರೆ. ಏನಮ್ಮ ಇದು, ಮುಹೂರ್ತದಲ್ಲಿ ಮದುವೆ ಆಗೋಕ್ಕೂ ಮುನ್ನನೇ ಈ ರೀತಿ ಅಪಶಕುನ, ಇದು ಖಂಡಿತ ಒಳ್ಳೆ ಶಕುನ ಅಲ್ಲ ಅಂದಾಗ ಏನೂ ಇಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ರು ಕೂಡ ಕುತ್ಕೋತಾರೆ. ಈ ಕಡೆ ಸುಂದರಿ ಅವರಂತೂ ಎಷ್ಟು ಬಾರಿ ಮದುವೆ ಆಗೋಕೆ ಹೋಗ್ತೀರಾ, ನಾಚಿಕೆ ಮಾನ ಮರ್ಯಾದೆನೇ ಅಲ್ವಾ ನಿಮ್ಮಿಬ್ರಿಗೆ, ಏನಪ್ಪ ಇನ್ನೂ ಕೂಡ ಕುಸುಮಕ್ಕನೂ ಬರಲಿಲ್ಲ, ಭಾಗ್ಯಗೂ ಹೇಳ್ಬೇಡ ಅಂದ್ರು, ಏನು ಮಾಡಿದ್ರು ಏನು ಅಂತ ಅಂದ್ಕೊಂಡು ಈ ಕಡೆ ಭಾಗ್ಯ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾಗಿದೆ. ಈ ಕಡೆ ತಾಂಡವ್ ಶ್ರೇಷ್ಠಾಗೆ ಎಲ್ಲ ರೀತಿ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ ಪುರೋಹಿತರು. ಹಾರ ಬದಲಾಯಿಸ್ಕೊಳ್ಳಿ ಅಂತದ್ದಾಗೆ ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ರು ಕೂಡ ತಮ್ಮ ಮನಸ್ಸಿನ ಮಾತನ್ನ ಹಂಚ್ಕೊಳ್ಳೋದ್ರ ಮುಖಾಂತರ ಇಬ್ರು ಕೂಡ ಹಾರವನ್ನ ಕೂಡ ಬದಲಾಯಿಸ್ಕೋತಾರೆ. ಜೊತೆಗೆ ಈ ಕಡೆ ಖುಷಿ ಖುಷಿಯಿಂದ ಇವತ್ತು ಯಾರೂ ಕೂಡ ನಮ್ಮ ಮದ್ವೆ ತಡೆಯೋದಕ್ಕೆ ಬರುವುದಿಲ್ಲ ಅಂತ ಶ್ರೇಷ್ಠ ಕೂಡ ಹೇಳ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಆಗತ್ತೆ. ಈ ಕಡೆ ಸುಂದ್ರಿ ಅಕ್ಕ ನೀನು ಕೂಡ ಅತ್ತೆ ಕರೆದ್ರ ಅಂದಾಗ ನೋಡಲ್ಲಿ ಅಂತ ಹೇಳಿ ತೋರಿಸಿದಾಗ ತುಂಬ ಕುಸ್ತು ಹೋಗ್ಬಿಡ್ತಾರೆ ಭಾಗ್ಯ ತಾಂಡವ್ ಶ್ರೇಷ್ಠ ಮದುವೆನ ನೋಡಿದ. ಈ ಕಡೆ ಇನ್ನೇನು ತಾಳಿ ಕಟ್ಟಬೇಕು, ಈ ಕಡೆ ತಾಳಿ ಕಟ್ಟು ನಡುವೆನೆ ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯನ ನೋಡಿದ ತಾಂಡವ್ ಶ್ರೇಷ್ಠ ಹಾಗೆ ಶಾಕ್ ಆಗ್ತಾರೆ. ಹೀಗೆ ಇವಳು ಇಲ್ಲಿಗೆ ಬರೋಕ್ ಸಾಧ್ಯ ಅಂತ ಶ್ರೇಷ್ಠ ಕೇಳ್ತಿದ್ರೆ ನಂಗೂ ಗೊತ್ತಿಲ್ಲ ಶ್ರೇಷ್ಠ ಅಂತ ತಾಂಡವ್ ಕೂಡ ಹೇಳ್ತಿದ್ದಾರೆ. ಇನ್ನೇನು ಅವಳ ಹತ್ರ ಬರೋಷ್ಟರಲ್ಲಿ ತಾಳಿ ಕಟ್ಬಿಡು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ರೆ ನೀನು ಸುಮ್ಮನಿರು ಬಾ ಶ್ರೇಷ್ಠ ಅಂತ ಹೇಳಿ ಇತ್ತ ಕಡೆ ನೀನು ಯಾಕೆ ಬಂದೆ ಎಮ್ಮೆ, ನಿನ್ಗೆ ಯಾರು ಹೇಳಿದ್ದು ಇಲ್ಲಿಗೆ ಬರೋದಕ್ಕೆ ಅಂದಾಗ ನಾನು ನಿಮ್ಗೆ ಮದುವೆ ಆಗ್ತದೆ ಅಂತಾನೆ ನನಗೆ ಗೊತ್ತಿರಲಿಲ್ಲ, ಖಂಡಿತ ನಾನು ಮದುವೆ ನಿಲ್ಲಿಸೋದಕ್ಕೂ ಅಂತೂ ಖಂಡಿತ ಬಂದಿಲ್ಲ, ನಿಜ ಹೇಳಬೇಕು ಅಂದರೆ ಒಂದಷ್ಟು ಮಾತುಗಳನ್ನ ಹೇಳುವುದಿದೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಭಾಗ್ಯ ಎದುರು ನಿಂತರೆ ಅಷ್ಟರಲ್ಲಿ ಕುಸುಮ ಅವರೇ ಬಂದಿದ್ದೆ. ಭಾಗ್ಯ ತಾಂಡವ್ನ ಕುತ್ತಿಗೆ ಪಟ್ಟಿ ಹಿಡಿದು ಎಳ್ಕೊಂಡು ಹೋಗ್ತಿದ್ದಾರೆ, ಯಾರು ನಿನ್ನ ಮದುವೆ ಆಗೋದಕ್ಕೆ ಬಿಡ್ತಾರೆ ನಡಿ ಇಲ್ಲಂದ ಅಂತ. ಅಷ್ಟರಲ್ಲಿ ಶೌರ್ಯ ಅದನ್ನೆಲ್ಲ ನೋಡಿದೆ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಶ್ರೇಷ್ಠನ ಎಳ್ಕೊಂಡು ಹೋಗಿದೆ. ಏನದಲ್ಲ ಮದುವೆ ಆಗಿರೋರ್ನ ಮದುವೆ ಆಗೋಕೆ ಹೊರಡ್ತಿದ್ಯಾ ಶ್ರೇಷ್ಠ, ಖಂಡಿತ ಇದು ಯಾವುದು ಸರಿ ಇಲ್ಲ, ನಿನಗೆ ಒಳ್ಳೆ ಹುಡುಗನೇ ಸಿಗ್ತಾನೆ, ಯಾಕೆ ತಾಂಡವಿಂದ ಬಿದ್ದಿದ್ಯಾ, ಬಿಟ್ಬಿಡು ಅವ್ರ ಹೆಂಡತಿ ಅಂತ ಕೂಡ ಅವ್ರು ಹೇಳ್ತಿದ್ದಾರೆ ಅಂದಾಗ ಹೌದು ಅವ್ರ ಹೆಂಡ್ತಿನ ಅವನು ಡಿವೋರ್ಸ್ ಆಗ್ತಿದ್ದಾನೆ, ನಿಜ ಹೇಳಬೇಕು ಅಂದರೆ ಅವ್ನ ಮಕ್ಕಳು ಕೂಡ ಇದ್ದಾರೆ, ಇಷ್ಟೆಲ್ಲ ಗೊತ್ತಿದ್ದು ನಾನು ಅವನ ಮದುವೆ ಆಗ್ತಿದ್ದೀನಿ ಅಂದರೆ ನಿಜವಾಗ್ಲೂ ಅವನು ನಾನು ತುಂಬಾ ಪ್ರೀತಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಪ್ಲೀಸ್ ಬೇಡ, ನೀನು ತುಂಬ ಒಳ್ಳೆಯ ಹುಡುಗಿ ಅಂತ ಹೇಳಿ ಶೌರ್ಯ ಹೇಳ್ತಿದ್ರು. ಬೇಕಾಗಿಲ್ಲ, ನಾನು ಅವನ್ನೇ ಮದುವೆ ಆಗೋದು ಅಂತ ಶ್ರೇಷ್ಠ ಪಟ್ಟಿಟ್ಕೊಂಡು ಕುತ್ಕೊಂಡಾಗ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ, ಅವರೇ ಬಂದು ತಡೀತಾರೆ, ಫೋನ್ ಮಾಡ್ತೀನಿ ಅಂದಾಗ ಅವ್ರಿಗೆ ಆಲ್ರೆಡಿ ಗೊತ್ತು, ಅವರು ಕೂಡ ನನ್ನ ನಿರ್ಧಾರಕ್ಕೆ ಇಷ್ಟಪಡದೆ ಆಲ್ರೆಡಿ ಮದುವೆ ಆಗೋಕೆ ಹೋಗಿ ಮದುವೆ ಮುರಿದು ಬಿದ್ದು ಅವ್ರು ನನ್ನ ಸತ್ತೇ ಹೋಗಿದ್ದೀನಿ ಅಂತ ನನ್ನ ಕೈ ತೊಳೆದು ಕೂತಿದ್ದಾರೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ನಿಜವಾಗ್ಲೂ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ನೀನು ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿ ಶ್ರೇಷ್ಠ ಹೊರಟು ಬರ್ತಿದ್ರೆ ಏನಪ್ಪ ಮಾಡೋದು ಅಂತ ಶೌರ್ಯ ತಲೆ ಕೆಡಿಸ್ಕೊಂಡಿದ್ದಾರೆ.
ಇತ್ತ ಕಡೆ ಭಾಗ್ಯ ಬಂದದ್ದೆ ಎಳ್ಕೊಂಡು ಹೋಗ್ತಿರೋ ಕುಸುಮ ಅವ್ರನ್ನ ತಡೆದು, ಬೇಡ ಅತ್ತೆ, ಎಷ್ಟು ಬಾರಿ ಎಳ್ಕೊಂಡು ಹೋಗ್ತೀರ, ಎಷ್ಟು ಬಾರಿ ಮದುವೆ ಆಗೋಕೆ ಹೊರಟಿದ್ದಾರೆ ಇವರು, ನಿಜವಾಗ್ಲೂ ಕೂಡ ಅವ್ರಿಗೆ ನನ್ನ ಜೊತೆ ಬದುಕೋಕೆ ಇಷ್ಟ ಇಲ್ಲ, ಎಷ್ಟೆಲ್ಲ ಪ್ರಯತ್ನ ಪಟ್ಟರೆ ನೀವು ಕೂಡ ಅದು ಸಾಧ್ಯ ಆಯ್ತಾ, ಅವ್ರಿಗೋಸ್ಕರ ಎಷ್ಟೆಲ್ಲ ಬದಲಾದೆ, ಆದರೆ ಎಲ್ಲ ಬದಲಾದರೂ ಅವ್ರಿಗೆ ನಾನು ಇಷ್ಟ ಆಗ್ತಿಲ್ಲ, ಆದರೆ ಅವ್ರು ಯಾವಾಗಲೂ ಹೇಳೋದು ಶ್ರೇಷ್ಠ ನನ್ನ ಹೆಂಡತಿ ಅಂತ, ಅಲ್ಲೇ ತಿಳ್ಕೊಳ್ಳಿ, ಸುಮ್ಮನೆ ವಿನಾಕಾರಣ ಪ್ರಯತ್ನ ಮಾಡಬೇಡಿ, ಆ ಪ್ರಯತ್ನಕ್ಕೆ ಯಾವುದೇ ರೀತಿ ಫಲ ಸಿಗೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಹಾಗಿದ್ರೆ ನನ್ನ ಮಗ ಬದಲಾಗಲ್ಲ ಅಂತ ಹೇಳ್ತಿದ್ಯಾ ಭಾಗ್ಯ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಎಲ್ಲಿ ಬದಲಾಗಿದ್ದಾರೆ, ನಿಮ್ಮನ್ನ ಯಾವತ್ತೂ ದಾಟೋದಿಲ್ಲ ಅವರು, ಅಪ್ಪ ಅಮ್ಮ ಅಂದರೆ ದೇವರು ಅಂತ ನೋಡೋರೆ ಶ್ರೇಷ್ಠ ವಿಷಯದಲ್ಲಿ ಎಷ್ಟು ನೋವು ಮಾಡಿದ್ದಾರೆ, ಶ್ರೇಷ್ಠ ವಿಷಯದಲ್ಲೇ ಅಲ್ವಾ ಅವ್ರು ನಿಮ್ಮ ಮಾತನ್ನ ದಾಟಿ ಹೋಗಿರೋದು ಅಲ್ಲೇ ಗೊತ್ತಾಗುತ್ತಲ್ವ ಅವ್ರಿಗೆ ಶ್ರೇಷ್ಠ ಎಷ್ಟು ಇಂಪಾರ್ಟೆಂಟ್ ಅಂತ ಅಲ್ಲೇ ನಾವು ತಿಳ್ಕೊಬೇಕಾಗತ್ತೆ. ಇದನ್ನು ನಾವು ಯಾವತ್ತೂ ಯೋಚನೆ ಮಾಡಬೇಕಿತ್ತು. ಪದೇ ಪದೇ ಮದುವೆ ಆಗೋಕೆ ಹೊರಟು ಪದೇ ಪದೇ ಮದುವೆ ನಿಲ್ಲಿಸ್ತದೇವೆ ನಾವು. ಖಂಡಿತವಾಗ್ಲೂ ಇಷ್ಟ ಇಲ್ಲದಿದ್ದವ್ರ ಜೊತೆ ಸಂಸಾರ ಮಾಡೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ. ಅವ್ರಿಗೆ ನನಗೆ ಇಷ್ಟನೇ ಇಲ್ಲ ಅಂದಮೇಲೆ ಈ ಒಂದು ತಾಳಿ ನನ್ನ ಕುತ್ತಿಗೆಯಲ್ಲಿ ಇರೋದ್ರಲ್ಲೂ ಯಾವುದೇ ಅರ್ಥ ಇಲ್ಲ, ಇದು ನನಗೆ ಭಾರ ಅನ್ನಿಸ್ತದೆ ಅಂತ ಹೇಳಿ ಭಾಗ್ಯ ಸಿಡಿದು ಹೇಳ್ತಿದ್ದಾರೆ. ಈ ಕಡೆ ತಾಳಿ ಅವಶ್ಯಕತೆನೇ ನನಗಿಲ್ಲ ಅಂತ ಹೇಳಿ ತಾಳಿ ತೆಗಿಯೋಕ್ಕೂ ಹೆದರುತ್ತಿದ್ದಾರೆ. ಈ ಕಡೆ ಕುಸುಮ ಅವ್ರ ಕಣ್ಣೆ ತೆರೆದು ಹೋಗುತ್ತೆ. ಈ ಕಡೆ ಭಾಗ್ಯ ಹೇಳಿದ ಪ್ರತಿ ಮಾತುಗಳು ಕೂಡ ಅರ್ಥ ಆಗೇ ಬಿಡುತ್ತೆ ಕುಸುಮ ಅವ್ರಿಗೆ. ನನ್ನ ಮಗನ ಭವಿಷ್ಯ ಹಾಳಾಗ್ಬಿಡತ್ತೆ ನೀನು ಇಲ್ಲದೆ ಅಂತ ಹೇಳಿ ಎಷ್ಟೆಲ್ಲ ಕಷ್ಟಪಟ್ಟ, ಆದರೆ ಅವನಿಗೆ ಅದರ ಅವಶ್ಯಕತೆ ಇಲ್ಲ ಅಂದಮೇಲೆ ಖಂಡಿತ ಮಗಳ ಒಂದು ತಾಯಿ ಮಗನ ಬಗ್ಗೆ ತಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ಸೊಸೆಗೆ ಎಷ್ಟು ಕಷ್ಟ ಆಗ್ತಿದೆ ಅನ್ನೋದನ್ನು ಯೋಚನೆ ಮಾಡೋದೇ ಇಲ್ಲ. ಅವನು ನಿನ್ನನ್ನು ಬೇಡ ಅಂದಾಗಲೂ ಕೂಡ ನಿನ್ನ ಜೊತೆಗಿರಬೇಕು ಅಂದ್ವಿ, ಆದರೆ ನಿನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಯೋಚನೆ ಮಾಡಲಿಲ್ಲ. ಎಂಥ ತಪ್ಪು ಮಾಡಿಬಿಟ್ಟ, ಯಾಕೆ ಹೆದರಿಕೆ ಆಗ್ತಿದ್ಯಾ ಮಗಳೇ, ಬೇಡ ಮಗಳೇ, ತೆಗೆದ್ಬಿಡು ತಾಳಿನ. ನಾನೇ ಹೇಳ್ತಿದ್ದೆ ತಾಳಿ ಭಾಗ್ಯ ಇರಬೇಕು ಅಂತ, ಆದರೆ ಇವತ್ತು ನಾನೇ ಹೇಳ್ತಿದ್ದೀನಿ ತೆಗೆದ್ಬಿಡು ಮಗಳೇ, ಅವ್ನು ಕಟ್ಟಿರೋದಕ್ಕೆ ಯಾವುದೇ ರೀತಿಯ ಅರ್ಥ ಇಲ್ಲ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಅತ್ತೆಯ ನಿರ್ಧಾರಕ್ಕೆ ತಲೆ ತಗ್ಗಿಸಿ ನಿಂತಹ ಭಾಗ್ಯ ಧೈರ್ಯವಾಗಿ ತನ್ನ ಮಹಾ ನಿರ್ಧಾರವನ್ನು ತೆಗೆದುಕೊಂಡೇ ಬಿಟ್ರು. ನಿಜವಾಗ್ಲೂ ಕೂಡ ಭಾಗ್ಯ ನಿರ್ಧಾರ ತಾಂಡವ್ನನ್ನೇ ನಿಜವಾಗ್ಲೂ ಬೆವತ್ತು ಹೋಗುವ ಹಾಗೆ ಮಾಡ್ತದೆ. Because Tandav shock ಆಗ್ತಿದ್ದಾರೆ ಭಾಗ್ಯ ನಿರ್ಧಾರಕ್ಕೆ. ಈ ಕಡೆ ಕುತ್ತಿಗೆಯಿಂದ ತಾಳಿ ತೆಗೆದು ಮದುವೆಗೆ ಬಂದವರು ಹಾಗೆ ಹೋಗಬಾರ್ದಂತೆ, ತಗೊಳ್ಳಿ ಗಿಫ್ಟ್ನ ಅಂತ ತಾಂಡವ್ಗೆ ಕೈ ಕೊಟ್ಟು ಹೋಗ್ತಿದ್ದಾಳೆ. ಫೈನಲಿ ಶ್ರೇಷ್ಠ ತಾಂಡವ್ ಮದುವೆ ನಡೆದೇ ಹೋಯಿತು. ಈ ಕಡೆ ಶೌರ್ಯಾಗ ನಿಜವಾಗ್ಲೂ ಕೂಡ ಶ್ರೇಷ್ಠ ನಿರ್ಧಾರ ಇಷ್ಟ ಆಗಲಿಲ್ಲ. ಹಾಗಿದ್ರೆ ಇಲ್ಲಿ ಭಾಗ್ಯ ಬಗ್ಗೆ ಅನುಕಂಪ ಇರೋ ಶೌರ್ಯನಿಗೆ ನಿಜವಾಗ್ಲೂ ಕೂಡ ಭಾಗ್ಯನೇ ಇಷ್ಟವಾಗಿ ಬಿಡ್ತಾರೆ. ಕತೆ ಹಿಂದೆ ಅನುಪಮ ದತ್ತ ಹೋಗ್ತಾ ಇದೆಯಾ, ಭಾಗ್ಯ ಬದುಕಿನಲ್ಲಿ ಹೊಸ ವ್ಯಕ್ತಿ ಶೌರ್ಯನ ಎಂಟ್ರಿ ಆಗ್ತಿದೆಯಾ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.